ಶ್ರೀ ಶಂಕರ ಸಾಂಸ್ಕೃತಿಕ ಭವನದ ಮೊದಲ ಮಹಡಿಯ ಉದ್ಘಾಟನೆ ಹಾಗೂ ಸಹಕಾರಿ ಭೀಷ್ಮ ದಿವಂಗತ ಶ್ರೀ ಕೆಎಚ್ ಪಾಟೀಲರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ. ಶ್ರೀ ಶಂಕರ ಸಾಂಸ್ಕೃತಿಕ ಭವನದ ಮೊದಲ ಮಹಡಿಯ ಉದ್ಘಾಟನೆ ಹಾಗೂ ಸಹಕಾರಿ ಭೀಷ್ಮ ದಿವಂಗತ ಶ್ರೀ ಕೆಎಚ್ ಪಾಟೀಲರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ ರವಿವಾರ ಜರುಗಿತು. ಪರಮ ಪೂಜ್ಯ ಶ್ರೀ ನಿರ್ಭಯಾನಂದ ಸರಸ್ವತಿ ಮಹಾಸ್ವಾಮಿಗಳವರು ಅಧ್ಯಕ್ಷರು, ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ, ಗದಗ ವಿಜಯಪುರ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಡಾಕ್ಟರ್ ಎಚ್ ಕೆ ಪಾಟೀಲ ಕಾನೂನು ಹಾಗೂ ಪ್ರವಾಸೋದ್ಯಮ ಸಚಿವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಡಾಕ್ಟರ್ ಜಿಆರ್ ನೆರ್ಲಿಕರ್ ಅಧ್ಯಕ್ಷರು, ಶ್ರೀ ಶಂಕರಮಠ ಸೇವಾ ಸಮಿತಿ ಗದಗ ಅಧ್ಯಕ್ಷತೆ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯರು ಎಸ್ ವಿ ಸಂಕನೂರ ಗುರುರಾಜ ಬಳಗಾನೂರ ಮಹಾಪೋಷಕರು, ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಡಾಕ್ಟರ್ ಕುಶಾಲ ಗೋಡಕಿಂಡಿ ಅಧ್ಯಕ್ಷರು, ವೀರನಾರಾಯಣವ ತ್ರಿಕೂಟೇಶ್ವರ ಟ್ರಸ್ಟ್ ಕಮಿಟಿ ಬಿಬಿ ಆಸೂಟಿ ಅಧ್ಯಕ್ಷರು, ಗದಗ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ doctor Radhika Kulkarni, doctor Sanjeeva Chintamani, doctor R R Joshi, Veda Murthy Shri Ratnakara Bhat Joshi, V V Kulkarni, pro E D Godkhindi ಉಪಸ್ಥಿತರಿದ್ದರು.
ಪರಮ ಪೂಜ್ಯ ನಿರ್ಭಯಾನಂದ ಸರಸ್ವತಿ ವೇದ ಘೋಷದೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಶ್ರೇಷ್ಠ ವಾಗ್ಮಿಗಳು, ಅನುಷ್ಠಾನ ನಿಷ್ಠರಾದಂತಹ ಪರಮ ಪೂಜ್ಯ ನಿರ್ಭಯಾನಂದ ಸರಸ್ವತಿ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು. ಮೊದಲ ಮಹಡಿಯನ್ನ ಉದ್ಘಾಟನೆ ಮಾಡಿದಂತಹ ಪರಮ ಪೂಜ್ಯರಿಗೆ, ಸನ್ಮಾನ್ಯ ಸಚಿವರಿಗೆ ಜಿ ಆರ್ ನೆರ್ಲಿಕರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ. ಇವತ್ತಿನ ಕಾರ್ಯಕ್ರಮದಂತಹ ಡಾಕ್ಟರ್ ರಾಧಿಕಾ ಕುಲಕರ್ಣಿ ಅವರು ವೇದಿಕೆಗೆ ಬರಬೇಕಾಗಿ.
ಡಾಕ್ಟರ್ ರಾಧಿಕಾ ಕುಲಕರ್ಣಿ ಅವರು ದಯವಿಟ್ಟು ಜೋಶಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾರೆ. ಶಂಕರಾಚಾರ್ಯರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಬಹುದಿನದ ಒಂದು ಅಪೇಕ್ಷೆ ಇತ್ತು, ಅದರಂತೆ ಶಂಕರ ಸಾಂಸ್ಕೃತಿಕ ಭವನವನ್ನ ನಿರ್ಮಾಣ ಮಾಡಿ ಇದೀಗ ಇದೀಗ ತಾನೇ ತಮ್ಮ ಪಾದಸ್ಪರ್ಶದಿಂದ, ತಮ್ಮ ಪಾದಾರ್ಪಣೆಯಿಂದ ಇದನ್ನ ಪುನೀ
सहना भवतु सहनौ भुनक्तु आचार्यं केशवं बादरायणम्।
ನೆರವೇರಿಸಿಕೊಟ್ಟಂತಹ ಬ್ರಹ್ಮವೃಂದದವರಿಗೆ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದೀಗ ಪ್ರಾರ್ಥನೆಯನ್ನ ಕುಮಾರಿ ಸೌಜನ್ಯ ತೆಂಬುದ್ಮನಿ ಮತ್ತು
ॐ शान्ति शान्ति शान्तिः। देवस्यमानम् इति देवावसवो दीर्घमायुः अग्निर्वजषायुवतेजो भव। विष्णुरिव श्रीसुसन्धि वक्षस्थले पुण्येषु जायमानैकोपै च वर्धत। दीर्घमो सर्वत्र राज्ञ ददामि च।
ದೀಪಮೂಲ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೇ ಶಂಕರ. ಶಂಕರ ಸಾಂಸ್ಕೃತಿಕ ಭವನದ ಮೊದಲ ಮಹಡಿಯನ್ನ ಕೂಡ ನಿರಂತರವಾಗಿ ನೆರವೇರ್ತಾ ಬಂದಿವೆ. ಶಂಕರ ಮಠ, ಶಂಕರ ಸಾಂಸ್ಕೃತಿಕ ಭವನ ನಿರ್ಮಾಣಗೊಂಡಿವೆ. ಮೊಟ್ಟ ಮೊದಲಿಗೆ ಈ ಒಂದು ತಮ್ಮೆಲ್ಲರ ಜೋರಾದ ಕರತಾಡನ ಈ ಸಂದರ್ಭದಲ್ಲಿ ಸಹಕಾರಿ ಭೀಷ್ಮರು, ಧಾರ್ಮಿಕ ಅನುಯಾಯಿಗಳು, ಶ್ರದ್ಧೆ ಭಕ್ತಿಗಳ ಮನೋಭಾವದವರು ನಮ್ಮ ಶಂಕರ ಮಠದ ಶ್ರೀ ಕೆ ಎಚ್ ಪಾಟೀಲ್ ಅವರ ಭಾವಚಿತ್ರವನ್ನು ನಮ್ಮ ಸಮುದಾಯ ಭವನದಲ್ಲಿ ನಾವು ಅಳವಡಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ಸಮಾಜದ ಹಿರಿಯರು ಹೇಳಿದ್ದರಿಂದಾಗಿ ಹೀಗಾಗಿ ಇದೀಗ ಪರಮ ಪೂಜ್ಯ ನಿರ್ಭಯಾನಂದ ಸರಸ್ವತಿ ಸ್ವಾಮಿಗಳವರು ಶ್ರೀ ಕೆ ಎಚ್ ಪಾಟೀಲ್ ಅವರ ಭಾವಚಿತ್ರವನ್ನು ಅನಾವರಣಗೊಳಿಸಿದ್ದಾರೆ. ಅವರಿಗೆ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಶ್ರೀ ಶಂಕರ ಸಾಂಸ್ಕೃತಿಕ ಭವನ ಬಹಳ ಸುಂದರವಾಗಿ ಬಂದಿದೆ. ಭಾಳ ಕಡಿಮೆ ಸಮಯದಲ್ಲಿ ಪೂರ್ಣಗೊಳಿಸಿದೆ. ಶಂಕರ ಮಠವನ್ನು ಕಟ್ಟಿ ಎಲ್ಲ ಕಾರ್ಯಕ್ರಮಗಳು ನಡೆಯುವ ಹಾಗೆ ಮಾಡಿದ್ರಿ. ಈ ಕೆಲಸ ಮಾಡೋದ್ರೊಳಗೆ ಯಾರ್ಯಾರು ತೊಡಗಿಕೊಂಡು ಯಶಸ್ಸನ್ನು ಗಳಿಸಿದಿರಿ ಅವರೆಲ್ಲರಿಗೆ ನನ್ನ ಅಭಿನಂದನೆಗಳು. ಇವತ್ತು ಇಬ್ಬರು ಇರಬೇಕಾಗಿತ್ತು ಈ ಕಾರ್ಯಕ್ರಮದಾಗ. ಅದು ಹೆಂಗೆ ಗೋಡ್ಖಿಂಡಿ ಪ್ರೊಫೆಸರು ಅವ್ರು ಇಲ್ಲದಾಗ ಮಾಡಿದ್ರು ಗೊತ್ತಿಲ್ಲ ನನಗೆ. ಡಿ ಆರ್ ಪಾಟೀಲರು ಗುರಣ್ಣ ಬಳಗಾನೂರು ಅನಿವಾರ್ಯ ಕಾರಣಗಳಿಂದ ಅವರು ಆಗಮಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬಂದ ಕೂಡಲೇ ಪೂಜ್ಯ ನಿರ್ಭಯಾನಂದ ಸರಸ್ವತಿ ಮಹಾರಾಜರು ಕೇಳಿದರು, ಡಿ ಆರ್ ಪಾಟೀಲರು ಬಂದಿಲ್ಲ ಅಂತೇಳಿ. ಅವರು ನಿನ್ನೆ ಸಂಜೆ ಒಂದು ಅನಿವಾರ್ಯದ ಕಾರ್ಯಕ್ರಮ ಬಂತು ಅನ್ನೋದಕ್ಕೆ ಬೆಂಗಳೂರಿಗೆ ತಕ್ಷಣ ನಿರ್ಗಮಿಸಲೇಬೇಕಾಗಿತ್ತು, ಆದ್ದರಿಂದ ಬರೋದಕ್ಕೆ ಆಗಲಿಲ್ಲ. ನಾ ಗುರಣ್ಣ ಇರ್ತಾನೆ ಅಂತ ಮಾಡಿದ್ದೆ ನಾನು. ಯಾಕಂದರೆ ಒಂದು ಅದ್ಭುತ ಕೆಲಸ ಗೋಡ್ಖಿಂಡಿಯವರು ಗುರಣ್ಣ ಕೂಡಿ ಅದೇನು ಶಂಕರ ಆಶೀರ್ವಾದ ತೊಗೊಂಡು ಬಂದಿದ್ರೋ ಗೊತ್ತಿಲ್ಲ, ಅವ್ರು ಕೇಳೋದು ಹತ್ತು ಲಕ್ಷ ರೂಪಾಯಿ ಕೇಳಕ್ಕೆ ಬಂದಿದ್ದರು ಅವರು. ರಾಮಲಿಂಗ ರೆಡ್ಡಿಯವರು ಅವತ್ತು ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ಗೆ ಬಂದಾಗ ಅಸೂಟಿಯವರು ಪ್ರೊಫೆಸರು ಗುರಣ್ಣ ಬರ್ಬೇಕಂತಾರೆ ಮೇಲೆ ಬರ್ಬೇಕಂತಾರೆ ಮೇಲೆ ಅಂಥೇಳಿ ಅಂದರು. ನಾ ಕರ್ಕೊಂಬ ಅಂತಂದೆ. ಅಸೂಟಿ ಕರ್ಕೊಂಬಂದು ಅವರಿಬ್ಬರನ್ನು ರಾಮಲಿಂಗ ರೆಡ್ಡಿಯವರಿಗೆ ನೀವು ಹೇಳಿರಿ ಮನವಿ ಕೊಡ್ತೀವಿ ಅಂದರು. ಮನವಿ ಕೊಟ್ಟರು. ಇವರು ಎಷ್ಟು ಬರೀಬೇಕು ಅಂತ ಅವ್ರು ಕೇಳ್ತಿದ್ರು, ಇವ್ರ ಬಾಯಾಗ ಹತ್ತು ಲಕ್ಷ ಇತ್ತು. ನಾ ಇಪ್ಪತ್ತೈದು ಲಕ್ಷ ಅಂತ ಹೇಳಿದೆ, ಇಪ್ಪತ್ತೈದು ಲಕ್ಷನೂ ಬರೆದ್ರು ಅವರು. ಈಗ ಇಂಥ ಕೆಲಸಗಳು ಹಣಕ್ಕಾಗಿ ನಿಲ್ಲೋದಿಲ್ಲ. ಯಾರು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಸಾರ್ವಜನಿಕ ಸೇವೆ ಮಾಡ್ತಿರ್ತಾರೆ, ಸಾರ್ವಜನಿಕ ಆಸ್ತಿ ನಿರ್ಮಾಣ ಮಾಡೋ ಕೆಲಸ ಮಾಡ್ತಿರ್ತಾರೆ, ಅದ್ರ ಮೇಲೆ ಹೊಕ್ಕೈತಿ. ಇವತ್ತು ಶಂಕರ ಮಠಕ್ಕೆ ನನಗನ್ನಿಸ್ತೈತಿ, ನಿಮ್ಮ ಸಮಾಜ ಸಣ್ಣದಿರ್ಬೋದು, ಆದರೆ ಸಾಹುಕಾರ ಏನು ಸಣ್ಣವರಾಗೋದಿಲ್ಲ. ಇಲ್ಲಿ ವೇದಿಕೆ ಮೇಲೆ ನೋಡ್ರಿ ನೀವು, ಗೋಡ್ಖಿಂಡಿ ಡಾಕ್ಟ್ರು, ಚಿಂತಾಮಣಿ ಡಾಕ್ಟ್ರು, ಚಂದ್ರಶೇಖರ್ ಡಾಕ್ಟ್ರ್ ಬಗ್ಗೆ ಏನು ಹೇಳಂಗಿಲ್ಲ, ಅವರಿಬ್ಬರಿಗೆ ಅಂದ್ರೆ ನಡೀತದೆ ಅವರಿಬ್ಬರು. ನಮ್ಮ ಗದಗಿನೊಳಗೆ ಪ್ರಸಿದ್ಧ ವೈದ್ಯರು ಗೋಡ್ಕಿಂಡಿ ಡಾಕ್ಟ್ರು ಇದರ ಹಿಂದೆ ನಿಂತವರು. ನಮ್ಮ ಪ್ರೊಫೆಸರ್ನ ಈ ಕೆಲಸದೊಳಗೆ ಮುಂದೆ ಬಿಟ್ಟವರು. ವೀರನಾರಾಯಣ ಗುಡಿ, ತ್ರಿಕುಟೇಶ್ವರ ಗುಡಿ ಈಗೇನು ಒಂದು ಹೊಸ ಸ್ವರೂಪ ಕಾಣ್ತಾ ಇದೆ, ಆ ಸ್ವರೂಪಗಳು ಹೊಸ ಸ್ವರೂಪ ಅಂದರೆ ಮೂಲ ಸ್ವರೂಪ. ಮೂಲ ಸ್ವರೂಪ ಕಾಣೋದಕ್ಕೆ ವಿಶೇಷ ಸಹಕಾರ ನಮಗಿರೋದು ಪ್ರೊಫೆಸರ್ ಗೋಡ್ಕಿಂಡಿಯವರು ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ. ಯಾಕಂದರೆ ಮೊಟ್ಟ ಮೊದಲು ನಾನು ಆ ಪ್ರಸ್ತಾವನೆ ತೆಗೆದುಕೊಂಡು ಹೋದಾಗ ಸ್ವಲ್ಪ ಕನ್ಸರ್ವೇಟಿವ್, ನಮ್ಮ ಪ್ರೊಫೆಸರ್ ಹಂಗಲ್ಲ, ಸ್ವಲ್ಪ ನಮ್ಮ ಡಾಕ್ಟರ್ ಕನ್ಸರ್ವೇಟಿವ್, ಭಾಳ ವಿಚಾರ ಮಾಡ್ತಿರ್ತಾರೆ. ಆದರೆ ಅವತ್ತು ಅವ್ರು ಹೇಳಿದ್ರು, ಏ ಮೂಲ ಸ್ವರೂಪ ಬರ್ಬೇಕು ರೀ ಅನ್ನುವಂಥ ತಮ್ಮ ಮನೇಚ್ಛೆಯನ್ನು ವ್ಯಕ್ತ ಮಾಡಿದರು. ಇವತ್ತು ಆ ಕಾರಣಕ್ಕಾಗಿ ವೀರನಾರಾಯಣ ದೇವಸ್ಥಾನ, ತ್ರಿಕುಟೇಶ್ವರ ದೇವಸ್ಥಾನ, ಅದೇ ರೀತಿ ಜುಮ್ಮಾ ಮಸೀದಿ ತಮ್ಮವೇ ಆಗಿರ್ತಕ್ಕಂಥ ವೈಭವವನ್ನು ಮೆರೀತಕ್ಕಂಥ ತಾಣಗಳಾಗ್ತಾ ಇದೆ. ವೀರನಾರಾಯಣ ದೇವಸ್ಥಾನ ಅಂತೂ ಮೂಲ ಸ್ವರೂಪಕ್ಕೆ ಇನ್ನೇನು ಗೋಪುರ ಒಂದು ಬಿಟ್ಟರೆ ಆ ಪೌಳಿ ಅದೇನು ನಾವು ಇದನ್ನು ಮಾಡ್ತೀವಿ, ಪ್ರದಕ್ಷಿಣೆ ಹಾಕ್ತೀವಿ, ಅದನ್ನೊಂದು ಬಿಟ್ಟರೆ ಎಲ್ಲವೂ ತನ್ನ ಮೂಲ ಸ್ವರೂಪಕ್ಕೆ ಬಂದಂಗೆ ಆಗ್ತದೆ. ಅಂತ ಎಲ್ಲ ಕೆಲಸದಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ನಮ್ಮ ಸಂಜೀವ್ ಕುಲಕರ್ಣಿಯವರು, ಸಂಜೀವ್ ಚಿಂತಾಮಣಿಯವರು, ನನಗಂತೂ ಸಂಜೀವ್ ಚಿಂತಾಮಣಿಯವರು ಭಾಳ ದೊಡ್ಡ ಆಸರೆ. ಈಗ ನಿರ್ಭಯಾನಂದರಿಗೆ ಅವ್ರನ್ನ ಪರಿಚಯ ಮಾಡಿಸಿಕೊಟ್ಟೆ ನಾನು. ಅದು ಹೆಂಗೆ ಪರಿಚಯ ಇದ್ದಿದ್ದಿಲ್ಲ ಗೊತ್ತಿಲ್ಲ, ಅದು ಸಹಜ ಐತಿ. ಯಾಕಂದರೆ ಅವರು ತಮ್ಮ ವೃತ್ತಿ ಕೆಲಸ ಬಿಟ್ಟು ಆ ವೃತ್ತಿಯೊಳಗೆ ಸಮಯ ಸಾಲದಾಗ್ಯದ ಅವ್ರಿಗೆ. ದೇವ್ರ ಹತ್ರ ಹೋಗೋದಲ್ಲ, ಸ್ವಾಮಿಗಳ ಹತ್ರ ಹೋಗೋದಿಲ್ಲ. ಆದರೆ ಸೇವಾ ಕೆಲಸದೊಳಗೆ, ನಮ್ಮ ಸೇವಾ ತಂಡದ ಕೆಲಸದೊಳಗೆ ನೂರಾರು ಆಪ್ರೇಷನ್ ಆಗೋದಕ್ಕೆ, ಹಾರ್ಟ್ ಆಪ್ರೇಷನ್ ಆಗೋದಕ್ಕೆ ಇಲ್ಲಿ ತಾವು ಮಾಡೋದಲ್ಲದೆ ಬೆಂಗಳೂರಿಗೆ ಜಯದೇವಕ್ಕೆ ಕಳಿಸಿ ಅವ್ರನ್ನ ಚಿಕಿತ್ಸೆ ಮಾಡಿಸೋದಕ್ಕೆ ಯಾರೆಲ್ಲ ಕಾರಣರಾಗಿದ್ದರು ಅಂದರೆ ಅದು ನನ್ನ ಸ್ನೇಹಿತರಾದ ಸಂಜೀವ್ ಚಿಂತಾಮಣಿಯವರು ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ.
ರಾಧಿಕಾ ಕುಲಕರ್ಣಿಯವರ ಸೇವೆಯನ್ನು ನಾವು ಇವತ್ತು I M ಎದಿಂದ ನೆನಪಿಸ್ಕೋತೀವಿ ಹಾಗೂ ಅವರ ಸೇವೆ ನಮ್ಮ ಗದಗಿಗೆ ವಿಶೇಷವಾಗಿದೆ ಅನ್ನೋದನ್ನು ಹೇಳ್ತಾ, ನಮ್ಮೆಲ್ಲರಿಗೆ ಗೌರವಾನ್ವಿತರಾಗಿರ್ತಕ್ಕಂಥ ನಮ್ಮ ರತ್ನಾಕರ್ ಭಟ್ರು. ರತ್ನಾಕರ್ ಭಟ್ರು ಎಲ್ಲೆಲ್ಲ ಅದಾರ ಅಂದ್ರೆ ನಮಗೆ ಚಿಂತೆ ಇರಂಗಿಲ್ಲ. ಅವ್ರು ಯಾವ್ದಾರ ಒಂದು ಕೆಲಸಕ್ಕೆ ಬಂದರೆ ಆ ಕೆಲಸ ಅತ್ಯಂತ ಯೋಗ್ಯರ ಜೊತೆಗೆ ಅವ್ರು ಬಂದಿರ್ತಾರೆ, ಅತ್ಯಂತ ವಿಶ್ವಾಸದಿಂದ ಬಂದಿರ್ತಾರೆ. ಅಷ್ಟೇ ವಿಶ್ವಾಸವನ್ನು ನಮ್ಮೆಲ್ಲರಿಂದ ಪಡೆದವರು. ನನ್ನ ತಾಯಿಯಂತೂ ರತ್ನಾಕರ್ ಭಟ್ರು ಏನು ಹೇಳ್ತಾರೆ ಅದ ವೇದವಾಕ್ಯ. ಅದು ಗೌರಿಶಂಕರ ಹೇಳಿ, ನಂದು ಜನ್ಮದಿನ ಹೇಳಿ, ಯಾವ್ದು ಬೇಕಾದ ಹೇಳಿ, ಅವ್ರು ಹೇಳಿದ್ದನ್ನು ವೇದವಾಕ್ಯ ಅಂಥೇಳಿ ತಿಳ್ಕೊಂಡು ನಮ್ಮ ಕುಟುಂಬದಲ್ಲಿ ವಿಶೇಷವಾದಂಥ ಗೌರವವನ್ನು ಹೊಂದಿದವರು. ಗೊಂದಾವಲೇಕರ್ ಮಹಾರಾಜರ ವಿಶೇಷ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿದೆ. ಅಷ್ಟೇ ಅಲ್ಲ, ತಮ್ಮ ಸಮುದಾಯ, ನಾವು ಯಾವಾಗ ಯಾವಾಗ ನಿಮ್ಮನ್ನು ನಿಮ್ಮ ಬಲವನ್ನು ಅಪೇಕ್ಷೆ ಮಾಡಿದ್ದೇವೆ, ಅದು ಎಂಥದೇ ಸನ್ನಿವೇಶ ಇರಲಿ, ಆ ಸನ್ನಿವೇಶದೊಳಗೆ ನೀವು ನನ್ನ ನನಗೆ, ನಮ್ಮ ಅಣ್ಣಗೆ, ನನ್ನ ತಂದೆಗೆ ಮಾಡೋದ್ರ ಮೂಲಕ ನಮ್ಮನ್ನು ಈ ಸಾರ್ವಜನಿಕ ಬದುಕಿನೊಳಗೆ ಈ ಎತ್ತರಕ್ಕೆ ಬೆಳೆಸೋದಕ್ಕೆ ಕಾರಣರಾದವರು ನೀವು.
ಹ್ಞೂ
ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹಾಗೂ ಈ ಸಾಂಸ್ಕೃತಿಕ ಭವನದ ಪೂರ್ಣಗೊಳಿಸುವಿಕೆಯೊಳಗೆ ಕಾರಣ ಯಾರ್ಯಾರಾಗ್ಯಾರ ಗುರ್ತಿಲ್ಲ ನನಗೆ. ವೈದ್ಯರು ಅರ್ಧ ಹೆಸರು ಹೇಳಿದರು, ಅರ್ಧ ಹೆಸರು ಬಿಟ್ಟರು ಅವರು. ಈ ಭಟ್ರಾಗಲಿ, ಪ್ರಾರಂಭದ ದಿನಗಳೊಳಗೆ ಭಟ್ರು ಭಾರಿ ಆ್ಯಕ್ಟಿವ್ ಇದ್ದವರು.
ಇದ್ರು ಸರ್. ಹೌದು ಸರ್, ಹ್ಞೂ ಸರ್,
ಪ್ರೊಫೆಸರ್ ನೀವು ಇನ್ನೂ ಅರ್ಧ ಬರ್ತಿದ್ರಿ, ಅರ್ಧ ಹೋಗ್ತಿದ್ರಿ.
ಹೌದು ಸರ್, ಹೌದು ಸರ್.
ಭಟ್ರು ಮಾತ್ರ ಸತತವಾಗಿ ನಿಂತವರು. ನಾನು ನಾನು ನರಗುಂದ್ಕರ್ ನರಗುಂದ್ಕರ್ ಕುಲಕರ್ಣಿಯವರು, ಅಷ್ಟು ಹೆಸರು ತೊಗೊಳೋದಕ್ಕಾಗಲಿಕ್ಕಿಲ್ಲ.
ನರಗುಂದ್ಕರ್ ಅವರು ಇದ್ರು ಸರ್, ನರಗುಂದ್ ವಿ ವಿ ಕುಲಕರ್ಣಿ ಅವರು ಸರ್.
ಆದರೆ ಇವರೆಲ್ಲರೂ ಒಂದು ಸಂಘಟಿತ ಕೆಲಸ ಮಾಡಿ ಪ್ರಾಮಾಣಿಕವಾಗಿರ್ತಕ್ಕಂಥ ಹಾಗೂ ಶ್ರದ್ಧೆಯ ಈ ಕೆಲಸ ಈ ಒಂದು ಸಾಂಸ್ಕೃತಿಕ ಭವನ ಪೂರ್ಣಗೊಂಡು ಇವತ್ತು ಲೋಕಾರ್ಪಣೆ ಆಗಿದೆ. ಈ ಮೊದಲನೇ ಮಹಡಿಯು ಸಹಿತ ಲೋಕಾರ್ಪಣೆ ಆಗಿದೆ ಅನ್ನೋದನ್ನು ಹೇಳ್ತಾ ಮತ್ತೊಮ್ಮೆ ಪೂಜ್ಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.
ನೀಡ್ತಾ ಶ್ರೀ ಶಂಕರ ತತ್ವ ಪ್ರಸಾರ ನಮಗೆ ನಿರಂತರ ಸಹಾಯ ಸಹಕಾರವನ್ನು ನೀಡ್ತಾ ಇರುವಂತಹ Shri K H Patil, Shri D R Patil, ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಮ್ಮ ಸಹಾಯ ಸಹಕಾರ ಬೆಂಬಲ ಆಶೀರ್ವಾದದಿಂದ ನಮ್ಮ ಶ್ರೀ ಶಂಕರ ಸಮುದಾಯ ಭವನ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ doctor H K Patil sir ಅವರಿಂದ ಪ್ರೀತಿ ಪೂರ್ವಕ ಸನ್ಮಾನ. ತುಂಬ ಹೃದಯದ ಧನ್ಯವಾದಗಳು ಸರ್. ಇಲ್ಲಿಯ ಹೋಮ ಹವನಗಳು, ಇಲ್ಲಿಯ ಪೂಜೆ ಪುರಸ್ಕಾರಗಳಿಗೆ ಅನುಕೂಲವಾಗುವಂತೆ ನಮ್ಮ ಶ್ರೀಮಠದ ಹಿಂಭಾಗದಲ್ಲಿ ಇರುವಂತಹ ಶ್ರೀ ಶಂಕರ.
ಬಂಧುಗಳೇ, ಇವತ್ತು ಬಹಳ ಸಂತೋಷದ ಸಂಗತಿ. ಶಂಕರಮಠ ಸೇವಾ ಸಮಿತಿಯವರು ಈ ಒಂದು ಮಠದಲ್ಲಿ ಶಂಕರ ಸಂಸ್ಕೃತಿ ಭವನ ನಿರ್ಮಾಣ ಆಗಬೇಕಂತ ತಿಳ್ಕೊಂಡು ಒಂದು ಕನಸನ್ನು ನೀವು ಕಂಡಿದ್ದೀರಿ. ಇವತ್ತು ಆ ಕನಸು ಇವತ್ತು ನನಸಾಗಿದೆ. ಹಾಗಾಗಿ ಈ ಒಂದು ಸಂಸ್ಕೃತಿ ಭವನಕ್ಕೆ ಅನುದಾನ ನೀಡಿರ್ತಕ್ಕಂಥ ಎಚ್ ಕೆ ಪಾಟೀಲ್ ನಡೆದು ಕರ್ನಾಟಕ ಘನ ಸರ್ಕಾರ ರಾಮಲಿಂಗಾರೆಡ್ಡಿಯವರು ಕೂಡ ನೆನೆಸಬೇಕಾಗ್ತದೆ. ಅವರ ಇಲಾಖೆಯಿಂದ ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ರಾಮಲಿಂಗಾರೆಡ್ಡಿ ಅವರಿಗೆ, ಎಚ್ ಕೆ ಪಾಟೀಲ್ರಿಗೆ, ಶಿವಕುಮಾರ್ ಉದಾಸಿ ಅವರಿಗೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಡಿ ಎಲ್ ಪಾಟೀಲ್ ಹೇಳಿದರು, ಸಂಕನೂರವರು ಕೂಡ ಇನ್ನೂ ನಮ್ಮದು ಕಂಪೌಂಡ್ ಆಗಬೇಕು, ಪೇವರ್ಸ್ ಆಗಬೇಕು, ಗುರುಭವನ ಆಗಬೇಕು. ಇಲ್ಲೇ ಈಗ ನಾ ಕೊಟ್ಟಿದ್ದ ಅನುದಾನ ಬಹಳ ಕಡಿಮೆ ಅದ. ಡಿ ಎಲ್ ಎಷ್ಟು ಕೊಟ್ಟಾರ ಹೇಳಿಲ್ಲ, ಹೇಳಿದ್ರು ಬೇಡ. ಆದರೆ ಖಂಡಿತವಾಗಿ ನಿಮ್ಮೆಲ್ಲರ ಏನು ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊತೀರಿ, ಖಂಡಿತವಾಗಿ ಮುಂಬರ್ತಕ್ಕ ದಿನಮಾನದೊಳಗೆ ನಾನು ಕೂಡ ನಿಮ್ಮ ಜೊತೆಗಿರ್ತೀನಿ. ಅನುದಾನವನ್ನು ಕೂಡ ನಾ ಬಿಡುಗಡೆ ಮಾಡ್ತೀನಿ. ಮೂರು ತಿಂಗಳ ನಂತರ ಬನ್ನಿ. ನಮ್ಮ ಪ್ರೊಫೆಸರ್ ಗೋಡ್ಖಿಂಡಿ ಅವರು ಅದಾರ, ಅವ್ರು ನನ್ಗೆ ಬಿಡಂಗಿಲ್ಲ, ನಮ್ಗೆ ಗೊತ್ತುಂಟು. ಇನ್ನು ಮೂರು ತಿಂಗಳು ಬಂದ್ರೆ ಖಂಡಿತವಾಗಿ ಅನುದಾನವನ್ನು ಬಿಡುಗಡೆ ಮಾಡ್ತೀನಿ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಮ್ ಎಲ್ ಸಿ ಅವ್ರದ್ದು, ಎಮ್ ಎಲ್ ಎ ಅವ್ರದ್ದು, ಉಸ್ತುವಾರಿ ಸಚಿವರು ಮತ್ತು ಎಂ ಪಿ ಅವ್ರದ್ದು ಭಾಳ ನಮ್ಗೆ ವ್ಯತ್ಯಾಸ ಅದ ನಮ್ಮ ಮಧ್ಯೆ. ನಂದು ನಾಲ್ಕು ಜಿಲ್ಲೆ ವ್ಯಾಪ್ತಿ, ವಿಧಾನ ಪರಿಷತ್ ಸದಸ್ಯನ ನಾನು ನಾಲ್ಕು ಜಿಲ್ಲೆಯಿಂದ ರಿಪ್ರೆಸೆಂಟ್ ಮಾಡ್ತೀನಿ. ಕಾರವಾರ ಜಿಲ್ಲೆ, ಹಾವೇರಿ ಜಿಲ್ಲೆ, ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ. ನನ್ನ ವ್ಯಾಪ್ತಿಯೊಳಗೆ ಮೂವತ್ನಾಲ್ಕು ತಾಲೂಕುಗಳಾಗಿ ಎಚ್ ಕೆ ಪಾಟೀಲ್ ಶಾಸಕರಿಗೆ ಏನು ಅನುದಾನ ಕೊಡ್ತಾರೆ ಅಷ್ಟ ಅನುದಾನ ನನಗೂ ಕೊಡ್ತಾರೆ. ನನ್ನ ವ್ಯಾಪ್ತಿ ದೊಡ್ಡದಂತ ಸರ್ಕಾರ ನನಗೆ ಹೆಚ್ಚು ಅನುದಾನ ಕೊಡೋದಿಲ್ಲ. ಒಬ್ಬ ಎಮ್ ಎಲ್ ಎಗೆ ತನ್ನ ಕ್ಷೇತ್ರಕ್ಕೆ ಅನುದಾನ ಕೊಡ್ಲಿಕ್ಕೆ ಆಗೋದಿಲ್ಲ, ಸಮಾಧಾನ ಪಡಿಸ್ಲಿಕ್ಕೆ ಆಗೋದಿಲ್ಲ. ಅಂತ ನಾನು ನಾಲ್ಕು ಜಿಲ್ಲೆಯ ಮೂವತ್ನಾಲ್ಕು ತಾಲೂಕು, ಸುಮಾರು ಇಪ್ಪತ್ತ ಆರು ಜನ ಎಮ್ ಎಲ್ ಎಗಳದಾರ, ನಾಲ್ಕು ಜನ ಎಂ ಪಿಗಳದಾರ. ಇವರೆಲ್ಲರನ್ನು ಸಮಾಧಾನ ಮಾಡೋದು ಬಹಳ ಕಷ್ಟದ ಕೆಲಸ. ಆದರೂ ಕೂಡ ನನ್ನ ಜಿಲ್ಲೆ ಗದಗ ಆಗಿರೋದ್ರಿಂದ ನಾ ಹೆಚ್ಚಿನ ಅನುದಾನವನ್ನು ಈ ಭಾಗದಕ್ಕೆ ಈಗಾಗಲೇ ಕೊಟ್ಟಿದ್ದೀನಿ. ಖಂಡಿತವಾಗಿ ಮುಂಬರ್ತಕ್ಕಂಥ ದಿನಮಾನ ನಾ ಹೇಳಿದ್ದೀನಿ, ಈಗ ಮೂರು ತಿಂಗಳ ನಂತರ ನೆಕ್ಸ್ಟ್ ಬಜೆಟ್ ಬರ್ತದ, ಅವಾಗ ಕೊಡ್ತೀನಿ. ಬಂಧುಗಳೇ, ಇವತ್ತು ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಬಹಳ ಶ್ರೇಷ್ಠವಾದದ್ದು. ಹಾಗಾಗಿ ಜಗತ್ತಿನೊಳಗ ನಾವು ಆರ್ಥಿಕವಾಗಿ ಶ್ರೀಮಂತ ರಾಷ್ಟ್ರ ಅಲ್ಲಂದ್ರೂ ಕೂಡ ಇಡೀ ಜಗತ್ತು ಭಾರತ ದೇಶಕ್ಕೆ ಗೌರವ ಕೊಡ್ತದೆ. ಯಾಕಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಅಷ್ಟು ದೊಡ್ಡದು. ನಮ್ಮ ದೇಶವನ್ನ ಮೂರ್ನೂರ ಮೂವತ್ತು ವರ್ಷ ಮೊಘಲರು ಮುಸ್ಲಿಮರು ಆಳಿದ್ದಾರೆ, ಬ್ರಿಟಿಷರು ಎರಡ್ನೂರು ವರ್ಷ ಆಳಿದ್ದಾರೆ. ಅಂದ್ರೆ ಐನೂರ ಐವತ್ತು ವರ್ಷ ಬ್ರಿಟಿಷರು, ಮೊಘಲರು, ಪೋರ್ಚುಗೀಸರೆಲ್ಲ ಆಳ್ಯಾರ. ಇವರೆಲ್ಲ ಆಳಿ ನಮ್ಮ ದೇಶದ ಸಂಪತ್ತನ್ನು ದೋಚ್ಕೊಂಡು ಹೋಗ್ಯಾರ. ಆದರೆ ನಮ್ಮ ಸಂಸ್ಕೃತಿಯನ್ನು ಮುಟ್ಲಿಕ್ಕೆ ಆಗಿಲ್ಲ ಅವರು. ಅದು ಇಂಪಾರ್ಟೆಂಟ್. ನಮ್ಮ ಸಂಸ್ಕೃತಿ ಮ್ಯಾಗ ಏನ್ ಪೆಟ್ಟು ಬಿದ್ದಿಲ್ಲ. ದುಡ್ಡು ತಗೊಂಡೋದ್ರು, ಬಂಗಾರ ತಗೊಂಡೋದ್ರು, ಆ ಸಂಸ್ಕೃತಿಗೆ ಏನು ಪೆಟ್ಟು ಬೀಳಿಕ್ಕೆ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ಅಷ್ಟು ನಮ್ಮ ಸಂಸ್ಕೃತಿ ಗಟ್ಟಿಯಾಗಿದೆ, ಇನ್ನೂ ಉಳಿದದ. ಅದು ಯಾಕೆ ಇಲ್ಲಿ ಗಟ್ಟಿಯಾಗಿ ಇನ್ನೂ ಉಳಿದದಪ್ಪ ಅಂದ್ರ, ಇವತ್ತು ನಮ್ಮ ದೇಶದೊಳಗೆ ಏನು ಮಠಮಾನ್ಯಗಳದಾವ, ವೇದಿಕೆ ಮೇಲೆ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ ಅವರದಾರ. ನಮ್ಮ ದೇಶದೊಳಗೆ ಮಠಮಾನ್ಯಗಳಿದಾರ ಅಂತ ಪೂಜ್ಯರದಾರ ಅಂತ ತಿಳ್ಕೊಂಡು ನಮ್ಮ ಸಂಸ್ಕೃತಿ ಇನ್ನೂ ಗಟ್ಟಿಯಾಗಿ ಉಳಿದದ ಅಂತ ಹೇಳಿ ಬಯಸ್ತೇನೆ. ಹಾಗಾಗಿ ನಾವು ಇವತ್ತು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಬೇಕಾದ್ರೆ ನಾವು ಮೊದಲು ಮಠಮಾನ್ಯಗಳನ್ನ, ಶ್ರೀಗಳನ್ನ ಅವ್ರಿಗೆ ಗೌರವ ಕೊಡಬೇಕು, ಆ ಮಠಮಾನ್ಯಗಳಿಗೆ ನಡ್ಕೋಬೇಕು ಮತ್ತು ಅವರಿಗೆ ರಕ್ಷಣೆ ಅವರಿಂದ ನಿಂತ್ಕೋಬೇಕು. ಅಂದಾಗ ಮಾತ್ರ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿತದ ಅನ್ನೋ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಚ್ಚಿಗೆ ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇವತ್ತು ಶಂಕರ ಸಂಸ್ಕೃತಿ ಭವನ ಆಗಿದೆ. ಈ ಶಂಕರ ಸಂಸ್ಕೃತಿ ಭವನದೊಳಗೆ ಶಂಕರಾಚಾರ್ಯ ತತ್ವ ಸಿದ್ಧಾಂತಗಳು ಏನದಾವ, ಅದ್ರ ಜೊತೆಗೆ ಇಡೀ ಧರ್ಮ ಏನ್ ಹೇಳ್ತದ, ಸಂಸ್ಕೃತದೊಳಗೊಂದು ಮಾತು ಬರ್ತದ, ಸತ್ಯವನ್ನು ನುಡಿ, ಧರ್ಮದಿಂದ ನಡೆ, ಅಧ್ಯಯನ ಅಭ್ಯಾಸ ಎಂದಿಗೂ ಬಿಡಬೇಡ ಅಂತ ತಿಳ್ಕೊಂಡು ನಾವು ಧರ್ಮದಿಂದ ನಡ್ಕೊಳ್ಳಿಕ್ಕೆ, ಸತ್ಯವನ್ನು ನುಡಿಲಿಕ್ಕೆ ನಿಮ್ಮ ಶಂಕರಾಚಾರ್ಯ ತತ್ವಗಳ ಜೊತೆಗೆ ಇಡೀ ದೇಶ ಇವತ್ತು ಒಂದಾಗಿರ್ಬೇಕಾಗ್ಯದ, ಒಗ್ಗಟ್ಟಾಗಿರ್ಬೇಕಾಗ್ಯದ. ನಮ್ಮ ಸಂಸ್ಕೃತಿ ಈ ರೀತಿ ಮುಂದುವರಿಬೇಕಾಗ್ಯದ. ನಮ್ಮ ಸಂಸ್ಕೃತಿ ಮುಂದುವರಿಲಿಕ್ಕೆ ಏನು ಈ ಒಂದು ಸಂಸ್ಕೃತಿ ಭವನದೊಳಗೆ ಏನು ಕಾರ್ಯಕ್ರಮಗಳಾಗಬೇಕು, ಆಚರಣೆಗಳು ಏನಾಗಬೇಕು, ಅವೆಲ್ಲವೂ ಕೂಡ ಆ ಮುಂದುವರಿದ ರೀತಿಯೊಳಗೆ ನೀವು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ತಾವು ಹಮ್ಮಿಕೋಬೇಕನ್ನೋ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಕೊನೆಯದಾಗಿ ಹೇಳಿದಪ್ಪ ಅಂದ್ರೆ ಎಚ್ ಕೆ ಪಾಟೀಲ್ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು ಅವರು, ನಿಮ್ಮ ಸಣ್ಣ ಸಮಾಜ, ಪಾಪ್ಯುಲೇಷನ್ ಬಹಳ ಕಡಿಮೆ ಅದ, ಆದ್ರೆ ನಿಮ್ಮ ಕೊಡುಗೆ ದೇಶಕ್ಕೆ ಬಹಳ ಅಪಾರವಾಗಿದೆ. ಅದು ಬಹಳ ಮುಖ್ಯ.
ನಾವ್ಯಾರು ನೆನಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಜ್ಞಾನ ಕ್ಷೇತ್ರಕ್ಕೆ ಇರಬೇಕು, ಸಾಹಿತ್ಯ ಕ್ಷೇತ್ರಕ್ಕೆ ಇರಬೇಕು, ರಾಜಕೀಯ ಕ್ಷೇತ್ರಕ್ಕೂ ಇರ್ಬೋದು. ಅಪಾರವಾದಂತ ಕೊಡುಗೆಯನ್ನ ನಿಮ್ಮ ಸಮಾಜ ಕೊಟ್ಟರು. ಇವತ್ತು ಸಿ ವಿ ರಾಮನ್ ಯಾರು? ನೋಬೆಲ್ ಪಾರಿತೋಷಿಕ ಬಂದದ್ದು ಸಿ ವಿ ರಾಮನ್ ಅವರಿಗೆ ಬಂದದ್ದು. ಇವತ್ತು ಇನ್ನೂ ಎರಡು ವಿಜ್ಞಾನಿಗಳ ಹೆಸರು ಹೇಳ್ತೀನಿ ನಾನು. ಇವತ್ತು ನಮ್ಮ ವಿಜ್ಞಾನ ಪ್ರಧಾನಮಂತ್ರಿಗಳ ವಿಜ್ಞಾನ ತಂತ್ರಜ್ಞಾನ ಸಲಹೆಗಾರರು ಸಿ ಎನ್ ಆರ್ ರಾವ್ ಇದ್ರು. ಯಾರು C N R Rao? You are Rao ಯಾರು? ಖ್ಯಾತ ವಿಜ್ಞಾನಿಗಳು ನಿಮ್ಮಿಂದ ಆಗ್ಯಾರ, ಸಾಕಷ್ಟು ಕೊಡುಗೆಗೆ ಈ ಜಗತ್ತಿಗೆ ಆಗ್ಯಾರ. ನಂಗೆ ಇನ್ನೊಂದು ಹೇಳಬೇಕಾಗ್ತದ, ಇವತ್ತು ನಿಮ್ಮ ಸಮಾಜ ಸಾಣದಂತಿರಲ್ಲ. ಇವತ್ತು ನಮ್ಮ ಕ್ಯಾಬಿನೆಟ್ ಒಳಗೆ ಅತ್ಯಂತ ಹಿರಿಯ ಗೌರವಾನ್ವಿತ ಸದಸ್ಯ ಯಾರಂದ್ರೆ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವರು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರಿಗೆ ಅವ್ರದೊಂದು ಇನ್ನರ್ ಸರ್ಕಲ್ ಅದ, ಅದು ಮಾತಾಡಕ್ ಹೋಗ್ಬಾರ್ದು ನಾನು. ಆ ಇನ್ನರ್ ಸರ್ಕಲ್ ಒಳಗೆ ಪ್ರಹ್ಲಾದ್ ಜೋಶಿ ಅವರು ಅತ್ಯಂತ ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ನಿಮ್ಗೆ ಗೊತ್ತುಂಟು. ಒಂದಲ್ಲ ಎರಡಲ್ಲ, ಎಲ್ಲಾ ಕ್ಷೇತ್ರಕ್ಕೆ ನಿಮ್ಮ ಸಮಾಜದ ಕೊಡುಗೆ ಅಪಾರವಾಗಿದೆ ಎನ್ನುವ ಮಾತನ್ನು ಕೂಡ ಈ ಸಂದರ್ಭದೊಳಗೆ ನೆನೆಸಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಿಜವಾಗಿ ಇವತ್ತು ನಿರ್ಭಯಾನಂದ ಸರಸ್ವತಿ ಸ್ವಾಮಿಯವರು ಕರೆಸಿದ್ದು ಈ ಕಾರ್ಯಕ್ರಮಕ್ಕೆ ಘನತೆ ಗೌರವವನ್ನು ಕೂಡ ಇವತ್ತು ಹೆಚ್ಚು ಮಾಡಿದ ಅಂದ್ಕೊಂಡು ಹೇಳೋ.